Praise Lord. ಈ ದಿನದ ಧ್ಯಾನಕ್ಕೆಂದು ಆರಿಸಲ್ಪಟ್ಟಂಥ ಸತ್ಯವೇದ ಭಾಗ ರೂತಳು ಬರೆದಂಥ ಪತ್ರಿಕೆ ಮೂರನೇ ಅಧ್ಯಾಯ ಹನ್ನೊಂದನೇ ವಚನ. ನನ್ನ ಮಗಳೇ, ಈಗ ಭಯಪಡಬೇಡ, ನೀನು ಗುಣವಂತೆ ಎಂಬುದು ಊರಿನಲ್ಲಿರುವವರಿಗೆಲ್ಲ ಗೊತ್ತಿದೆ. ಈ ವಾಕ್ಯದ ಪ್ರಕಾರ ರೂತಳು ಒಂದು ಮೋವಾಬ್ ದೇಶದ ಅನ್ಯ ಸ್ತ್ರೀಯಾಗಿದ್ದರು. ಆಕೆಯಲ್ಲಿರುವಂಥ ಮೂರು ಮುಖ್ಯವಾದಂಥ ಗುಣಾತಿಶಯಗಳು: ಆಕೆ ಸತ್ಯದೇವರನ್ನು ತಿಳಿದು ಮತ್ತು ಬೆತ್ತಲೆಹೇಮ್ಗೆ ಹೋಗುವುದಕ್ಕೆ ಹಿಂಬಾಲಿಸಿದಂಥ ದಾರಿ. ಎರಡನೇ ಕಾರ್ಯ ನೋಡುವಾಗ ಸಕಲವನ್ನು ಕಳೆದುಕೊಂಡಾಗಲೂ ಆಕೆಯಲ್ಲಿರುವಂಥ ಸತ್ಕ್ರಿಯೆಗಳು ಮತ್ತು ಒಳ್ಳೆಯ ತೀರ್ಮಾನಗಳು. ಮೂರನೇ ಕಾರ್ಯ ನೋಡುವಾಗ ಆಕೆಯಲ್ಲಿರುವಂಥ ಯೋಗ್ಯತೆ. ಆ ಹೊಲದಲ್ಲಿ ಪರದೇಶಿಯಾಗಿ ಅಕ್ಕಲನ್ನು ಆಯುತ್ತಿದ್ದಂಥ ರೂತಳನ್ನು ದೇವರು ಆಶೀರ್ವದಿಸಿದನು. ಹೌದು ಪ್ರಿಯರೇ, ನಾವು ಸಹ ಯೇಸು ಕ್ರಿಸ್ತನನ್ನು ರಕ್ಷಕನಾಗಿ ಅಂಗೀಕರಿಸುವುದರ ಮೂಲಕ ದೇವರು ತನ್ನ ನೀತಿ ಅನ್ನುವ ವಸ್ತ್ರವನ್ನು ನಮಗೆ ಕೊಟ್ಟು ದೈವ ಸನ್ನಿಧಿ ಅನ್ನುವ ಕಣದ ಹತ್ತಿರ ಹೋಗುವುದಕ್ಕೆ ನಮ್ಮಲ್ಲಿ ಈ ಮೂರು ಗುಣಗಳನ್ನು ದೇವರು ತಪ್ಪದೆ ಕೊಟ್ಟು ಆಶೀರ್ವದಿಸುವನು. ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ.